ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮೇಷರಾಶಿ ರಾಹು ಕೇತು ಸಂಚಾರ ಫಲವನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ಧನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ನೋಡಿ, ರಾಹು ಕೇತುಗಳು ಯಾವಾಗ್ಲೂ ಕೂಡ ಅಪ್ರದಕ್ಷಿಣಾಕಾರದಲ್ಲಿ ಸಂಚಾರ ಆಗುವಂತಹ ಗ್ರಹಗಳು. ಹದಿನೆಂಟು ವರ್ಷಕ್ಕೆ ಒಂದು ಸಲ ಒಂದು ಬಚಕ್ರವನ್ನ ಸಂಚಾರ ಆಗ್ತಾರೆ. ಅಂದ್ರೆ ಈಗ ಕುಂಭ ರಾಶಿಗೆ ಹದಿನೆಂಟು ವರ್ಷದ ಮೊದಲು ಕೂಡ ರಾಹು ಬಂದಿದ್ದ. ಈಗ ಮೀನ ರಾಶಿಯಿಂದ ರಾಹು ಪೂರ್ವಭಾದ್ರ ನಕ್ಷತ್ರ ಕುಂಭ ರಾಶಿಯಲ್ಲಿ ಸಂಚಾರ ಆಗ್ತಾನೆ. ಎಷ್ಟು ವರ್ಷ? ಒಂದೂವರೆ ವರ್ಷ, ಹದಿನೆಂಟು ತಿಂಗಳು. ಕೇತು ಈಗ ಉತ್ತರ ನಕ್ಷತ್ರ ಅಂದ್ರೆ ಉತ್ತರ ಪಾಲ್ಗುಣಿ, ಆಮೇಲೆ ಪುಬ್ಬ ನಕ್ಷತ್ರ, ಆಮೇಲೆ ಮಖಾ ನಕ್ಷತ್ರ, ಹೀಗೆ ಸಿಂಹ ರಾಶಿಯಲ್ಲಿ ಹದಿನೆಂಟು ತಿಂಗಳು ಒಂದೂವರೆ ವರ್ಷ ಸಂಚಾರ ಆಗ್ತಾನೆ. ಈಗ ನಿಮ್ಮ ಯಾರು ಮೇಷರಾಶಿ ಅಥವಾ ಮೇಷ ಲಗ್ನ, ಮೇಷ ಲಗ್ನ ಜಾತಕರಿಗೆ ವಿಷಧರ ಕಾಲಸರ್ಪ ದೋಷ ಆರಂಭ ಆಗ್ತಾ ಇದೆ. ಯಾರೇ ಮಕ್ಕಳು ಹದಿನೆಂಟು ಮೇ ಎರಡ್ ಸಾವಿರದ ಇಪ್ಪತ್ತೈದರ ನಂತರ ಜನನವಾದರೆ ವಿಷಧರ ಕಾಲಸರ್ಪ ದೋಷ ಉಂಟಾಗುತ್ತೆ ಮೇಷರಾಶಿ ಜಾತಕರಿಗೆ ಅಥವಾ ಮೇಷ ಲಗ್ನ ಜಾತಕರಿಗೆ ಇನ್ನು ಜಾಸ್ತಿ ಎಫೆಕ್ಟ್ ಇರುತ್ತೆ. ಹಾಗಾದ್ರೆ ಮೇಷರಾಶಿ ಜಾತಕರಿಗೆ ಏನೇನು ಫಲಾನುಫಲ ಪ್ರಾಪ್ತಿಯಾಗ್ಬೋದು? ರಾಹು ಏಕಾದಶ ಭಾವ, ಇಷ್ಟು ದಿವಸ ವ್ಯಯಭಾವದಲ್ಲಿ ಸಂಚಾರ ಆಗ್ತಿದ್ದ, ಜಲರಾಶಿಯಲ್ಲಿ ಸಂಚಾರ ಆಗ್ತಾ ಇದ್ದ. ಈಗ ರಾಹು ವಾಯುತತ್ವ ರಾಶಿ ಕುಂಭರಾಶಿಯಲ್ಲಿ ಸಂಚಾರ ಆಗ್ತಾನೆ. ಕುಂಭರಾಶಿ ಅಂದ್ರೆ ಶನಿವತ್ ರಾಹು ಅಂತೀವಿ, ಅಂದ್ರೆ ಶನಿಯಂತೆ ಫಲವನ್ನ ರಾಹು ಕೂಡ ಕೊಡ್ತಾನೆ. ರಾಹು ಮತ್ತು ಶನಿಯ ಫಲಗಳು ಸೇಮ್ ಆಗಿರುತ್ತೆ. ಹಾಗಾದ್ರೆ ಲಾಭಸ್ಥಾನದಲ್ಲಿರುವಂತಹ ರಾಹು ನಿಮ್ಮ ಜನ್ಮ ರಾಶಿಯನ್ನು ನೋಡೋದ್ರಿಂದ ಸ್ವಲ್ಪ ಮೆಂಟಲಿ ಸ್ಟ್ರೆಸ್ ಅನ್ನೋದಿರುತ್ತೆ, ಅಥವಾ ತಾಯಿಗೆ ಮಾನಸಿಕವಾಗಿ ಒತ್ತಡ ಅನ್ನೋದು ಇರುತ್ತೆ, ಅಥವಾ ಆರಂಭ ಆಗುತ್ತೆ. ಎಷ್ಟನೇ ತಾರೀಕಿಂದ ಆರಂಭ ಆಗುತ್ತೆ? ಹದಿನೆಂಟು ಮೇ ಎರಡ್ ಸಾವಿರದ ಇಪ್ಪತ್ತೈದರಿಂದ ಹದಿನೆಂಟು ತಿಂಗಳು ಈ ತರ ಸಮಸ್ಯೆಗಳು ನೀವು ಎದುರಿಸಬೇಕಾಗತ್ತೆ. ಹಾಗಾದ್ರೆ ರಾಹು ಕೇತುಗಳು ನಿಮ್ಗೇನು ಫಲಾನುಫಲ ಕೊಡ್ತಾರೆ? ಈಗ ರಾಹು ಲಾಭಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಅನ್ನುವಂಥ ವಿಚಾರ, ಆಮೇಲೆ ರಾಹುವಿನ ದೃಷ್ಟಿ ಏನು ಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಈಗ ರಾಹು ಹನ್ನೊಂದನೇ ಮನೆ ಸಂಚಾರ ಆಗ್ಬೇಕಾದ್ರೆ ಮೇಷರಾಶಿ ಜಾತಕರಿಗೆ ರಾಹು ಫಲ, ಹಂಗಾರೆ ಗುರು ಬಲ ನೋಡ್ತಾ ಇದ್ವಿ, ರಾಹು ಬಲ ಅಂದ್ರೆ ಏನು ಗುರುಜಿ ಅಂತೀರಾ? ಅಂದ್ರೆ ಪಾಪಗ್ರಹಗಳು ಶನಿ, ರಾಹು, ಕೇತು ಇವರು ಗುರುವಿಗಿಂತ ಅತ್ಯಂತ ಶುಭ ಫಲಗಳನ್ನ ಕೊಡುವಂತ ಸಾಮರ್ಥ್ಯ ರಾಹು ಕೇತುಗಳಿಗಿದೆ. ರಾಹು ಕೇತು ಅಂದ್ರೆ ಯಾರು? ಅಸುರರು. ದೇವರುಗಳಿಗೆ ಅಮೃತವನ್ನ ವಿಷ್ಣು ಮೋಹಿನಿ ರೂಪದಲ್ಲಿ ಎಲ್ಲರಿಗೂ ಕೂಡ ಅಮೃತ ಕೊಡ್ತಾ ಹೋಗ್ತಾನೆ. ಆಗ ರಾಕ್ಷಸರು ಅಮೃತ ಯಾಕೆ ಕುಡಿತೀರ ಕುಡಿತಾರೆ ದೇವತೆಗಳು? ಅವ್ರಿಗೆ ಮರಣ ಸಂಭವಿಸಬಾರ್ದು ಅಂತ. ಆಗ ರಾಕ್ಷಸರುಗಳು ಕೂತು ಅಮೃತವನ್ನ ಸೇವನೆ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇರ್ಬೇಕಾದ್ರೆ ರಾಹು ಏನ್ ಮಾಡ್ತಾನೆ? ಅಮೃತವನ್ನ ಸ್ವೀಕಾರ ಮಾಡ್ಬಿಡ್ತಾನೆ. ಅವಾಗ ಗೊತ್ತಾಗುತ್ತೆ, ಯಾರೋ ದೇವತೆಗಳು ಹೇಳ್ಬಿಡ್ತಾರೆ ಇವರು ರಾಕ್ಷಸರು ಅಮೃತವನ್ನ ಸ್ವೀಕಾರ ಮಾಡಿದ್ರು. ಆಗ ಮಹಾವಿಷ್ಣು ತನ್ನ ಸ್ವದರ್ಶನ ಚಕ್ರವನ್ನ ಬಿಟ್ಟಿದ ತಕ್ಷಣ ಆ ರಾಕ್ಷಸ ಕುಡಿದ್ಬಿಟ್ಟಿರ್ತಾನೆ ಅಮೃತ. ತಲೆ ಒಂದ್ ಕಡೆ ಆಗತ್ತೆ, ರುಂಡ ಆಮೇಲೆ ಕೆಳಗಡೆ ಇರುವಂತ ಭಾಗ ಬೇರೆ ಆಗ್ಬಿಡುತ್ತೆ. ಆ ರುಂಡ ಇರೋದೇ ರಾಹು. ಯಾಕಂದ್ರೆ ಅವ್ರು ಸಾವಿಲ್ಲ, ಯಾಕಂದ್ರೆ ಅಮೃತ ಕುಡಿದು ಬಿಟ್ರು. ಇನ್ನ ಕೆಳಭಾಗ ಇರುವಂತವನೇ ಕೇತು. ರಾಹು ಕೇತುಗಳು ಕೂಡ ಪುರಾಣದಲ್ಲಿ ಇರುವಂತ ಕಥೆ ಹೇಳಿದೆ. ರಾಹು ಕೇತುಗಳು ಯಾವಾಗ್ಲೂ ಕೂಡ ವಿರುದ್ಧವಾದ ದಿಕ್ಕಲ್ಲಿ ಸಂಚಾರ ಆಗ್ತಾ ಇರ್ತಾರೆ. ನೀನು ಉತ್ತರ ಅಂದ್ರೆ ಇದು ದಕ್ಷಿಣ. ಹಾಗೆ ಬೇರೆ ಬೇರೆ ದಿಕ್ಕುಗಳಲ್ಲಿ ಬೇರೆ ಬೇರೆ ಫಲಗಳನ್ನ ರಾಹು ಕೇತುಗಳು ಮನುಷ್ಯರ ಮೇಲೆ, ಪ್ರಕೃತಿಯ ಮೇಲೆ ತನ್ನ ಪ್ರಭಾವವನ್ನ ಬೀರ್ತಾರೆ. ರಾಹು ಏಕಾದಶ ಸ್ಥಾನ, ಆಮೇಲೆ ಪಂಚಮ ಭಾವದಲ್ಲಿ ಕೇತು ಸಂಚಾರ ಆಗ್ತಾ ಇರೋದ್ರಿಂದ ವಿಷಧರ ಕಾಲ ಸರ್ಪ ದೋಷ ಮೇಷರಾಶಿಯವರಿಗೆ ಆರಂಭ ಆಗತ್ತೆ. ಆ ದೋಷದಿಂದ ನಿಮ್ಗೆ ಏನೇನೋ ತೊಂದರೆಗಳಾಗುತ್ತೆ ಅನ್ನೋ ವಿಷಯನೂ ಕೂಡ ಹೇಳ್ತೀನಿ. ಆದ್ರೆ ಏನು ಶುಭ ಫಲಗಳು ಪ್ರಾಪ್ತಿಯಾಗತ್ತೆ, ನನ್ನ ಉದ್ದೇಶ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅನ್ನುವಂಥದ್ದು. ಅಶುಭ ಫಲಗಳು ಏನಾಗುತ್ತೆ ಅದನ್ನು ಕೂಡ ನಾನು ತಿಳಿಸ್ತೀನಿ. ಆಮೇಲೆ ನೀವೆಲ್ಲ ಈಗ ದಶಮ ಏಕಾದಶ ಭಾವದಲ್ಲಿ ರಾಹು ಸಂಚಾರ ಆಗ್ಬೇಕಾದ್ರೆ ನಿಮಗೆ ಅನೇಕ ಕಡೆಯಿಂದ ಲಾಭ ಆಗುತ್ತೆ. ಒಂದೇ ಕಡೆ ಅಲ್ಲ, ಮೆನಿ ಪ್ಲೇಸಸ್. ಅಂದ್ರೆ ನೀವು ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ, ಅಲ್ಲಿಂದ ದುಡ್ಡು ಬರ್ಬೋದು. ಇಲ್ಲ ಯಾವುದೋ ಕೆಲಸನೂ ಮಾಡ್ತಾ ಇರ್ತೀರಾ, ಯಾವುದೋ ಒಂದು ಇಂಡಸ್ಟ್ರಿ ನಡೆಸ್ತಾ ಇರ್ತೀರಾ, ಎರಡು ಕಡೆಯಿಂದನೂ ಕೂಡ ಇನ್ಕಮ್. ನೀವು ಕಾಲೇಜಲ್ಲಿ ಲೆಕ್ಚರರ್ ಆಗಿರ್ತೀರಾ, ಮತ್ತೆ ಟ್ಯೂಷನ್ಸು ಮಾಡ್ತಾ ಇರ್ತೀರಾ, ಅಲ್ಲಿಂದನೂ ಕೂಡ ಈಗ ಇನ್ಕಮ್. ಒಂದಕ್ಕಿಂತ ಹೆಚ್ಚು ಡಿವಿಡೆಂಡ್ಸ್ ಬರುವಂಥದ್ದು, ಶೇರ್ ಮಾರ್ಕೆಟಿಂದ ದುಡ್ಡು ಬರುವಂಥದ್ದು, ಈಗ ಅನೇಕ ಕಡೆಯಿಂದ ಆದಾಯ ಆಗುತ್ತೆ, ಆದಾಯ ಬರುತ್ತೆ. ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್, ನಮ್ಮ ದೇಶದ ವಸ್ತುಗಳನ್ನು ಬೇರೆ ದೇಶಕ್ಕೆ, ಬೇರೆ ದೇಶದ ವಸ್ತುಗಳನ್ನ ನಮ್ಮ ದೇಶಕ್ಕೆ ಕರ್ಸ್ ತಗೊಳ್ಳುವಂಥದ್ದು, ಮಾರಾಟ ಮಾಡುವಂಥವ್ರಿಗೂ ಕೂಡ ಒಳ್ಳೆ ಲಾಭ ಆಗುತ್ತೆ. ಜಾತಕರು ದಾನ ಧರ್ಮಗಳನ್ನ ಮಾಡ್ತೀರಿ, ಸಮಾಜದಲ್ಲಿ ಉತ್ತಮ ಕಾರ್ಯಗಳನ್ನ ಮಾಡ್ತೀರಿ. ವಿದೇಶಿ ವ್ಯವಹಾರದಿಂದ ಸಂತೋಷವಾಗಿ ಆದಾಯವನ್ನ ಗಳಿಸ್ತೀರಿ. ಗುರುಜಿ, ನಾನು ಕ್ರಿಶ್ಚಿಯನ್ಸ್ ಕಂಟ್ರೀಸ್ಗೆಲ್ಲ ಕಳಿಸ್ತಾ ಇದ್ದೀನಿ, ಮ್ಯಾನುಫ್ಯಾಕ್ಚರಿಂಗ್ ಆಟೋಮೊಬೈಲ್ ಸಂಬಂಧಪಟ್ಟದ್ದು ಅಥವಾ ಮೆಡಿಸಿನ್ ಸಂಬಂಧಪಟ್ಟದ್ದು ಯು ಎಸ್ ಎ ಕಳಿಸ್ತಾ ಇದ್ದೀನಿ, ಒಳ್ಳೆ ಲಾಭವನ್ನ ನೀವು ಮಾಡ್ತೀರಾ. ಯಾವುದೇ ಆಗಲಿ, ಅಲ್ಲಿಂದ ನಾನು ಕೆಲವೊಂದು ಚೈನಾಯಿಂದ ಸಾಮಾನುಗಳು ತರಿಸ್ತಾ ಇದ್ದೀನಿ, ಅಥವಾ ಬೇರೆ ದೇಶಗಳಿಂದ ನಾನು ಇಂಡೋನೇಷ್ಯಾ, ಹೀಗೆ ಬೇರೆ ಬೇರೆ ಕಡೆಯಿಂದ ಯಾವುದೇ ದೇಶದಿಂದ ಆಗಿರಲಿ ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಮಾಡುವಂಥವ್ರಿಗೆ ಒಳ್ಳೆ ಲಾಭ ಆಗುತ್ತೆ. ಸ್ಥಿರಾಸ್ತಿಯನ್ನ ಪಡಿತೀರಿ, ಆಭರಣಗಳನ್ನ ಪಡಿತೀರಿ, ವಿದೇಶಿಯರಿಂದ ಲಾಭ. ಗುರುಜಿ, ನಾನು ಯು ಎಸ್ ಎನಲ್ಲಿದ್ದೀನಿ, ವಾಷಿಂಗ್ಟನ್ನಲ್ಲಿದ್ದೀನಿ, ಆಸ್ಟ್ರೇಲಿಯಾದಲ್ಲಿದ್ದೀನಿ, ಅಥವಾ ಅರಬ್ ಇರಾನ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ವಿದೇಶಿಯರಿರ್ತಾರೆ, ಅವರಿಂದ ನಿಮಗೆ ಲಾಭ ಆಗುತ್ತೆ. ಆಧ್ಯಾತ್ಮಿಕವಾಗಿ ಮೇಷರಾಶಿ ಜಾತಕರು ತುಂಬಾ ಚೆನ್ನಾಗಿ ಬೆಳಿತೀರಾ. ನೋಡಿ, ರಾಹು ಲಾಭ ಸ್ಥಾನದಲ್ಲಿ ಇಷ್ಟೆಲ್ಲ ಶುಭ ಫಲಗಳನ್ನ ನಿಮ್ಗೆ ಪ್ರಾ ಪ್ರಾಪ್ತಿ ಮಾಡಿಸ್ತಾನೆ. ಯಾಕೆಂದ್ರೆ ಹನ್ನೊಂದನೇ ಮನೆ ಅಂದ್ರೆ ಆಯಾ ಬರೀ ಬರೋದು, ಏನೇನ್ ಬರುತ್ತೆ? ಬರೀ ಒಳ್ಳೇದೇ ಬರುತ್ತಾ, ಕೆಟ್ಟದ್ ಬರುತ್ತಾ? ಎಲ್ಲ ಒಳ್ಳೊಳ್ಳೇದು. ಯಾವ್ದು ಒಳ್ಳೇದು? ಇಂಟರ್ನ್ಯಾಷನಲ್ ಬಿಸ್ನೆಸ್ ಮಾಡಿದ್ರೆ ಲಾಭ, ಫಾರಿನರ್ಸ್ ಜೊತೆಗೆ ವ್ಯವಹಾರ ಮಾಡಿದ್ರೆ ಲಾಭ, ನಿಮ್ಗಿಂತ ಬೇರೆ ಧರ್ಮ, ಬೇರೆ ಕಲರ್, ರೇಸ್ ನೀವು ನೋಡ್ತಿರಲ್ಲ. ಯಾಕಂದ್ರೆ ಅಮೆರಿಕದಲ್ಲಿ ಬಣ್ಣ ಬೇರೆ ಬೇರೆ ಜನ ಇದ್ದಾರೆ ಅಲ್ವಾ, ಅವ್ರಿಗೆ ವ್ಯಾಲ್ಯೂ ಜಾಸ್ತಿ. ಹಾಗೆ ಬಿಳಿಯರು, ಕರಿಯರು, ಹಾಗೆ ಬೇರೆ ಕಲರ್ ಇರಬೇಕು, ಅಂಥವ್ರ ಜೊತೆ ವ್ಯವಹಾರದಿಂದ ಲಾಭ, ಅರ್ನಿಂಗ್ ಜಾಸ್ತಿ ಆಗುತ್ತೆ. ಸೋಷಿಯಲ್ ಆಕ್ಟಿವಿಟಿಗಳಲ್ಲಿ ಇರುವಂಥವ್ರಿಗೆ ಲಾಭ ಆಗುತ್ತೆ. ನಿಮ್ಮ ದೊಡ್ಡ ಅಣ್ಣ ಅಥವಾ ಅಕ್ಕ ಇದ್ರೆ, elder brother and elder sister ಇಂದ ನಿಮಗೆ ಲಾಭ ಆಗುತ್ತೆ. ನಿಮ್ಗೇನಾರ ಸೊಸೆ ಇದ್ರೆ ಸೊಸೆಯಿಂದ ಅನುಕೂಲಗಳು, ಲಾಭಗಳಾಗತ್ತೆ. ಅಥವಾ ನಿಮಗೆ ಅಳಿಯ ಇದ್ರೆ ಅಳಿಯನಿಂದ ಲಾಭ ಮತ್ತೆ ಅನುಕೂಲಗಳು ಆಗುತ್ತೆ. ತಾವು ಮಾಡ್ತಿರುವಂತಹ ವೃತ್ತಿಯಿಂದ ಲಾಭವನ್ನ ಪಡೆಯುವಂತಹ ಸಮಯ ಮೇಷರಾಶಿ ಜಾತಕರಿಗೆ ಪ್ರಾಪ್ತಿಯಾಗುತ್ತೆ. ರಾಹುವಿನ ದೃಷ್ಟಿ ನೇರವಾಗಿ ರಾಹು ಧನಭಾವವನ್ನು ನೋಡೋದ್ರಿಂದ ಧನ ಅಭಿವೃದ್ಧಿ ಆಗ್ಬಿಡುತ್ತೆ, ಕುಟುಂಬ ಅಭಿವೃದ್ಧಿ ಆಗ್ಬಿಡುತ್ತೆ, ಮಾತನಾಡುವ ಸಾಮರ್ಥ್ಯ ಹೆಚ್ಚಾಗುತ್ತೆ. ಆದಷ್ಟು ಸುಳ್ಳನ್ನ ಮಾತಾಡಬೇಡಿ, ಅದನ್ನ ಅವಾಯ್ಡ್ ಮಾಡ್ಕೊಳ್ಳಿ, ಅಂಡರ್ಲೈನ್ ಮಾಡ್ಕೊಳ್ಳಿ. ಮಾತು ಬಲ್ಲವನಿಗೆ ಜಗಳವಿಲ್ಲ. ಮಾತು ಚೆನ್ನಾಗಿ ಮಾತಾಡಿ. ಒಳ್ಳೆ ಬಿಸ್ನೆಸ್ ಅಂದ್ರೇನೆ ಏನು? ಮಾತು. ಮಾತಿನಿಂದ ಧನ ಪ್ರಾಪ್ತಿ. ರಾಹು ಆರನೇ ಮನೆ ನಿಮ್ಮ ಜನ್ಮ ರಾಶಿಯಿಂದ ಎಷ್ಟನೇ ಮನೆ ನೋಡ್ತಾನೆ? ಏಳನೇ ಮನೆ ನೋಡ್ತಾನೆ. ಸಾರಿ, ಮೇಷರಾಶಿಯವರಿಗೆ ರಾಹು ಮೂರನೇ ಮನೆಯನ್ನ ನೋಡ್ತಾನೆ ಮತ್ತು ಏಳನೇ ಮನೆಯನ್ನ ನೋಡ್ತಾನೆ. ಆಗ ನಿಮ್ಗೆ ಮೂರನೇ ಮನೆ ಅಂದಾಗ ಧೈರ್ಯ ಹೆಚ್ಚಾಗುತ್ತೆ, ಸ್ಥೈರ್ಯ ಹೆಚ್ಚಾಗುತ್ತೆ, ಉತ್ತಮ ನೆರೆಹೊರೆ ಪ್ರಾಪ್ತಿಯಾಗುತ್ತೆ. ಬೇರೆ ಜಾತಿ, ಬೇರೆ ಧರ್ಮದವರು, ಹಿಂಗೆಲ್ಲ ಸಿಟಿಗಳಲ್ಲಿ ಜೀವನ ಮಾಡ್ಬೇಕಾದ್ರೆ ಎಲ್ಲರ ಜೊತೆಗೂ ಜೀವನ ಮಾಡ್ತೀವಿ. ಆ ನೆರೆಹೊರೆಯಿಂದ ನಿಮಗೆ ಲಾಭ ಆಗುವ ಸಾಧ್ಯತೆಗಳಿದೆ. ಅಥವಾ ಕೆಲವರು ಅನ್ಯ ಜಾತಿ, ಅನ್ಯ ಧರ್ಮದವ್ರನ್ನ ವಿವಾಹ ಆಗುವ ಸಾಧ್ಯತೆಗಳು ಕೂಡ ಇರುತ್ತೆ ಆ ಮೇಷರಾಶಿ ಜಾತಕರು.
ಏನೇನು ಅನುಕೂಲಗಳಾಗತ್ತೆ? ನಿಮ್ಮ ಸಹೋದರ ಸಹೋದರಿ ಚಿಕ್ಕವರಿರ್ಬೋದು, ಅವರಿಂದ ಅನುಕೂಲ ಆಗುತ್ತೆ. ಸಾಫ್ಟ್ವೇರ್ ಕಂಪನಿಗಳಲ್ಲಿ ಕೆಲಸ ಮಾಡೋರಿಗೆ ಲಾಭ ಆಗುತ್ತೆ. ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡೋರಿಗೆ ಲಾಭ ಆಗುತ್ತೆ. Mental power and physical power ಮಾಡ್ಕೊಳ್ಳೋಕ್ಕೆ ಜಿಮ್ಮು ನಡೆಸೋರಿಗೆ ಒಳ್ಳೆ ಲಾಭ ಆಗುತ್ತೆ. ಆ ಶಾರ್ಟ್ ಜರ್ನೀಸ್ಗಳನ್ನು ಕೂಡ ಮಾಡ್ತೀರಿ, ಅದರಿಂದನೂ ಕೂಡ ಲಾಭ ಆಗುತ್ತೆ. ಸ್ಪೋರ್ಟ್ಸ್ ಆಕ್ಟಿವಿಟಿಗಳಲ್ಲಿದ್ರೆ ನಿಮಗೆ ಗೆಲುವು ಅನ್ನೋದು ಪ್ರಾಪ್ತಿಯಾಗತ್ತೆ. ಆ ವಿವಾಹ ಆಗುವಂತಹ ಸಮಯ, ವಿವಾಹ ಆಗುವಂತಹ ಗುರೂಜಿ ಸಾಡೆ ಸಾತಿ ನಡೀತಾ ಇದೆ, ನೋ ಪ್ರಾಬ್ಲಮ್. ಸಾಡೆ ಸಾತಿ ನಡೀತಾ ಇದ್ರು ಕೂಡ ನವಗ್ರಹಗಳಲ್ಲಿ ಎಲ್ಲಾ ಗ್ರಹಗಳು ಕೂಡ ವಿವಾಹವನ್ನ ಮಾಡಿಸ್ತಾರೆ. ಆದ್ರೆ ಅನ್ಯ ಜಾತಿ ಅನ್ಯ ಧರ್ಮದ ಜೊತೆಗೆ ವಿವಾಹ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ಮೇಷರಾಶಿ ಜಾತಕರಿಗೆ. ಬಿಸ್ನೆಸ್ ಪಾರ್ಟ್ನರ್ನ ನೀವು ಬೇರೆ ಧರ್ಮದವ್ರ ಜೊತೆಗೆ ಮಾಡಿದಾಗ ಲಾಭ ಆಗುತ್ತೆ. ನಿಮ್ಮ ಮ್ಯಾರಿಡ್ ಲೈಫ್ ಉತ್ತಮವಾಗಿ ಸರಿ ಹೋಗುವಂತಹ ಸಾಧ್ಯತೆಗಳು ಕೂಡ ಅತಿ ಹೆಚ್ಚಾಗಿ ಕಂಡು ಬರುತ್ತೆ. ಹಾಗಾದರೆ ಕೇತು ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾನೆ. ರಾಹುಗಂತೂ ದೃಷ್ಟಿ ಇದೆ, ಕೇತು ಬಾಲಕ್ಕೆ ದೃಷ್ಟಿ ಇಲ್ಲ ಅಂತ ಕೆಲವು ವಾದ ಇರೋದ್ರಿಂದ ಹಾಗಾದರೆ ಕೇತು ಪಂಚಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಲಿವರ್ ಪ್ರಾಬ್ಲಮ್ ಆಗ್ಬೋದು, ಮೂರ್ಛೆ ವ್ಯಾಧಿಗಳಿಂದ ತೊಂದರೆ ಆಗ್ಬೋದು, ಕಾಮಾಲೆ ರೋಗ ಉಂಟಾಗ್ಬೋದು, ಅಂಡಾಶಯ ಬೆಳವಣಿಗೆಯಲ್ಲಿ ತೊಂದರೆ ಆಗ್ಬೋದು. ಸ್ತ್ರೀಯರ ವಿಷಯದಲ್ಲಿ ಅಧರ್ಮವಾಗಿ ಸ್ತ್ರೀಯರ ವಿಷಯದಲ್ಲಿ ನಡ್ಕೋಬೇಡಿ, ಮಾನಸಿಕವಾಗಿ ಪೀಡಿತರಾಗ್ತೀರಿ. ಕೇತು ನೆಗೆಟಿವ್ ಎಫೆಕ್ಟ್ ಕೊಡ್ತಾನೆ ಮೇಷರಾಶಿ ಜಾತಕರಿಗೆ. ಹಂಗಾರೆ ವಿಷಧರ ಕಾಲಸರ್ಪ ದೋಷದಿಂದ ಮೇಷರಾಶಿ ಜಾತಕರಿಗೆ ಏನೇನು ನೆಗೆಟಿವ್ ಎಫೆಕ್ಟ್ ಆಗುತ್ತೆ? ಅನೇಕ ಸವಾಲುಗಳನ್ನ ಎದುರಿಸಬೇಕಾಗತ್ತೆ. ನಿಮ್ಮ ಕಾಯಿಲೆಗಳು ಬಂದಾಗ ನಿರೋಧಕ ಶಕ್ತಿ ಸ್ಟ್ರಾಂಗ್ ಆಗಿರ್ಬೇಕು. ಆ ನಿರೋಧಕ ಶಕ್ತಿ ಕಮ್ಮಿ ಆಗ್ಬೋದು, ಮಾನಸಿಕವಾಗಿ ಒತ್ತಡ ಜಾಸ್ತಿ ಆಗ್ಬೋದು. ಹಠಾತ್ ಮರಣಕ್ಕೆ, ನಾನು ಯಾರಿಗೂ ಮರಣ ಬರಲಿ ಅಂತ ಕೇಳಲ್ಲ, ಸಡನ್ ಆಗಿ ಮರಣ ಬಂದ್ಬಿಡ್ಬೋದು. ಅದಕ್ಕೆ ನಿಮ್ಮ ಆಯುಷ್ಯ ಭಾವ, ನಿಮ್ಗೆ ಯಾವ ದಶಾಭುಕ್ತಿ ನಡೀತಿದೆ ಅನ್ನೋದನ್ನ ನಿಮ್ಮ ಜತ ಜನ್ಮ ಜಾತಕವನ್ನ ತೋರಿಸ್ಬೇಕು. ವೃತ್ತಿ ಜೀವನದಲ್ಲಿ ಅಡೆತಡೆಗಳು, ವಿವಾಹದಲ್ಲಿ ಸಮಸ್ಯೆಗಳನ್ನು ಕೂಡ ಕೇತು ಉಂಟು ಮಾಡ್ಬಿಡ್ತಾನೆ. ರಾಹು ಒಳ್ಳೇದ್ ಮಾಡಿದ್ರು ಕೇತು ನೆಗೆಟಿವ್ ಎಫೆಕ್ಟ್ ಅನ್ನ ಉಂಟು ಮಾಡ್ಬಿಡ್ತಾನೆ. ಅದಕ್ಕೆ ರಾಹು ಕೇತುಗಳು ಅಂದ್ರೇನೆ ಪಾಪಗ್ರಹಗಳು. ಯಾವ ರೀತಿ ಒಳ್ಳೇದು ಮಾಡ್ಬಿಡ್ಬೋದು, ನಿಮ್ಮನ್ನ ಮೇಲೆ ಒಂದು ನಿಮಿಷಕ್ಕೆ ಎತ್ಕೊಂಡು ಹೋಗ್ಬೋದು, ಒಂದು ನಿಮಿಷದಲ್ಲಿ ಮೇಲಿಂದ ಕೆಳಗಡೆ ಬೀಳಿಸ್ಬಿಡ್ಬೋದು. ಎಷ್ಟೋ ದೊಡ್ಡ ಶ್ರೀಮಂತ ಇದ್ದರಿ, ಇವತ್ತು ನೋಡ್ರೆ ರೋಡಿಗೆ ಬಂದ್ಬಿಟ್ಟ, ರೋಡಲ್ಲಿದ್ದ ಏನಿರ್ಲಿಲ್ಲ, ಬೆಂಗಳೂರಿಗೆ ಬಂದ ನೋಡಿ ಇವತ್ತು ಕೋಟ್ಯಾಧೀಶ್ವರ, ಎಷ್ಟು ಬಿಲ್ಡಿಂಗ್ಗಳು, ಎಷ್ಟು ಕೋಟಿ ಕಾರು, ಮನೆ ಅಂತ ನಾವೆಲ್ಲ ಮಾತಾಡ್ತಾ ಇರ್ತೀವಿ. ಹಾಗೆ ರಾಹು ಕೇತು ಶನಿ ಇವರೆಲ್ಲ ನಿಮ್ಮನ್ನ ಮೇಲೆ ಬೇಕಾದ್ರೆ ತಗೊಂಡು ಹೋಗ್ಬಿಡ್ತಾರೆ, ಮತ್ತೆ ಮೇಲಿಂದ ಕೆಳಗಡೆ ಕೂಡ ಬೀಳಿಸ್ಬಿಡ್ತಾರೆ. ಬಹಳ ಎಚ್ಚರ. ಅದಕ್ಕೆ ಮೇಷರಾಶಿ ಜಾತಕರು ಏನು ಮಂತ್ರವನ್ನ ಜಪ ಮಾಡಬೇಕು, ರಾಹುವಿಂದ ಆಗುವಂತಹ ನೆಗೆಟಿವ್ ಎಫೆಕ್ಟ್ ಇಂದ ಕಡಿಮೆ ಆಗ್ಬೇಕು ಅಂದಾಗ ನೀವು ನವಗ್ರಹಗಳ ಪೂಜೆ, ನವಗ್ರಹ ಹೋಮ ಮಾಡಬೇಕು. ಇಲ್ಲಾಂದ್ರೆ ರಾಹುವಿನ ಮಂತ್ರ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ ಅನ್ನುವಂತಹ ಮಂತ್ರವನ್ನು ಜಪ ಮಾಡಿ. ರುದ್ರಾಭಿಷೇಕವನ್ನ ಮಾಡಿಸಿ ಓಂ ರುದ್ರಾಯ ನಮಃ ಅನ್ನುವಂಥ ಮಂತ್ರವನ್ನು ಜಪ ಮಾಡಿ. ರಾಹು ಕೇತುಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಮೇಷರಾಶಿಯವರಿಗೆ ಕಮ್ಮಿ ಆಗುತ್ತೆ. ರಾಹು ಕೇತು ಸಂಚಾರ ಫಲ ಮೇಷರಾಶಿಯವರಿಗೆ ಹೇಗಿರುತ್ತೆ ಅನ್ನೋಂಥ ವಿಷಯವನ್ನು ತಿಳಿಸಿದ್ದೀನಿ. ನೀವೆಲ್ಲ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲೆಲ್ಲಿ ಇದ್ದೀರಾ ಅಲ್ಲೆಲ್ಲ ಶೇರ್ ಮಾಡಿ. ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರ ಹತ್ರ ಒಂದು ನಿಮಿಷ ಪ್ರಾರ್ಥನೆ ಮಾಡ್ತೀನಿ. ನೀವೆಲ್ಲ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ನಿಮಗೆಲ್ಲ ಸುಖ, ಶಾಂತಿ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.